ಅವಂತಿಕಾ,
ಎಸ್, ಏನಾಯ್ತು?
ಯಾಕೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಎಬ್ಬಿಸ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ಯಾ?
ಏಯ್, ಗರಿ ಮಲ್ಕೊಳ್ಳೋದೇ ಆಯ್ತು. ಕೆಲಸ ಯಾರು ಮಾಡ್ತಾರೆ? ನಿಮ್ಮ ಅಕ್ಕ,
ನಮ್ಮಪ್ಪ. ಏಯ್, ನಮ್ಮಪ್ಪನ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು.
ನೀನು ಕೆಲಸ ಮಾಡಲ್ಲ ಏನಿಲ್ಲ, ಗರಿ ಮಲ್ಕೊತಾನೆ ಇರ್ತಾಳೆ.
ಏನ್ ಕೆಲಸ ಮಾಡ್ಬೇಕಮ್ಮ?
ಹಿಂದೆ ಹೋಗು, ಹಿಂದೆ ಹೋಗು.
ಹಿಂದೆ ಹೋಗ್ಲಾ?
ಎಸ್, ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೋಬೇಕಲ್ಲ.
ಓ, ಇಂಟ್ರೊಡ್ಯೂಸ್ ಮಾಡ್ಕೋಬೇಕು, ಹೌದು. ಎಸ್, ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಬಲ್ ಮೀನಿಂಗ್ ಜಾನು ಮಾತಾಡ್ತಾ ಇರೋದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅವಂತಿಕಾ. ಫ್ರೆಂಡ್ಸ್, ಇವತ್ತು ನಾನು ಮತ್ತೆ ಜಾನು ನಿಮಗೆ ಒಂದು ಕ್ಲಾಸ್ ಹೇಳ್ಕೊಡ್ತೀವಿ.
ಯಾವ ಕ್ಲಾಸ್ ಹೇಳ್ಕೊಡ್ತೀಯಮ್ಮ?
ಎಲ್
ಏನಾಯ್ತು?
ಯಾವ ಕ್ಲಾಸ್ ಅಂತ ನಿಂಗೆ ಮರ್ತೋಗ್ಬಿಟ್ಟೆ?
ಓ, ಕ್ಲಾಸೇ ಕ್ಲಾಸೇ ಮರ್ತೋಗ್ಬಿಟ್ಟಿಯಾ?
ಏ ಸಾರಿ my dear baby, sorry sorry. ಅಯ್ಯೋ ದೇವಾ, ರಾತ್ರಿ ಎಲ್ಲ ಕೂತ್ಕೊಂಡ್ಬಿಟ್ಟು ಓದ್ದೆ. ಅದು ಹೆಂಗೊತ್ತೆ ಗೊತ್ತಾ?
ಹೆಂಗೋದ್ದೆ?
ಕಣ್ಣಿಗೆ ಎಣ್ಣೆ ಹಾಕೊಂಡ್ಬಿಟ್ಟು ಓದ್ದೆ. ಇವತ್ತಿನ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ಬೇಕು ಅಂತ ಎಲ್ಲ ಮರ್ತೋಗ್ಬಿಟ್ಟೆ.
ಇವತ್ತಿನ ಕ್ಲಾಸಲ್ಲಿ ಏನೇನು ಓದ್ಬೇಕು ಅಂತ ಬಿಟ್ಟು ಎಲ್ಲಾನು ನೀನು ಓದ್ದೆ, ಆದ್ರೂ ಯಾಕೆ ಮರ್ತೆ?
ಅಯ್ಯೋ, ಮರೆಯು ಮರೆಯು ಜಾಸ್ತಿ. ಸಾರಿ, ನನ್ನನ್ನ ಕ್ಷಮಿಸ್ಬಿಡಿ ಪ್ಲೀಸ್ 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 ಪ್ಲೀಸ್.
ಆಯ್ತು ಬಿಟಾಕು, ಇವಾಗ ಏನ್ ಮಾಡ್ಬೇಕು ಅಂತ ಬಿಟ್ಟಿದೆ ಹೇಳು.
ಏನಿಲ್ಲ ಫ್ರೆಂಡ್ಸ್, ನಾಳೆಯಿಂದ ನಾವು ಒಂದು ಹೊಸ ಕ್ಲಾಸ್ ಶುರು ಮಾಡೋಣ.
ನಾಳೆಯಿಂದ ನಾವು ಒಂದು ಹೊಸ ಕ್ಲಾಸ್ ಶುರು ಮಾಡೋಣ.
ಎಸ್, ಏನ್ ಮಾಡ್ತೀನಿ?
ಏನು ಮಾಡಿಲ್ಲ, ನಾನೇನು ಮಾಡೋದೇ ಇಲ್ಲ ಕಣೆ ಅವಂತಿಕಾ.
ರೈಟ್, ನೋಡಿ ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾಳೆ.
ನಾನು ಆಕ್ಟಿಂಗ್ ಮಾಡ್ತಾ ಇದ್ದೀನ?
ಎಸ್.
ಓಕೆ, ಏನಾದ್ರೂ ಒಂದು ಕ್ಲಾಸ್ ಹೇಳಮ್ಮ ಇವತ್ತು.
ಎಸ್, ಪ್ರೀತಿಯ ವೀಕ್ಷಕರೇ, ಇವತ್ತಿನ ನಮ್ಮ ಕ್ಲಾಸಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಇವತ್ತು ನಾನು ಒಂದು ಕ್ಲಾಸ್ ಹೇಳ್ತಾ ಇದ್ದೀನಿ.
ಏನ್ ಕ್ಲಾಸ್ ಹೇಳ್ತೀಯಾ ಅದನ್ನ ಹೇಳು ಮೊದ್ಲು.
ಏಯ್, ಎಷ್ಟು ಓವರಾಗಿ ಮಾತಾಡ್ತಾಳೆ ನೋಡಿ ಫ್ರೆಂಡ್ಸ್.
ನಾನು ಓವರಾಗಿ ಮಾತಾಡ್ತಾ ಇಲ್ಲ ಕಣೆ, ನೀನೇನ್ ಕ್ಲಾಸ್ ಹೇಳ್ತೀಯಾ ಅದೇ ಹೇಳು ಅಂತ ಬಿಟ್ಟು ಹೇಳ್ದೆ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಕೆಳಗೆ ಇದ್ರೆ ಯಾವ ರೀತಿಯಲ್ಲಿ ಮೇಕಪ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಓಕೆ,
ಮೇಕಪ್ ಮಾಡೋದು ಹೇಳ್ಕೊಡ್ತೀಯ?
ಎಸ್ ಫ್ರೆಂಡ್ಸ್, ನೋಡಿ, ನೀವು ಕೆಳಗೆ ಇದ್ರೆ ಏಳ್ ತರ ಅಂದ್ರೆ
ಅಂದ್ರೆ ಸುಂಡಿ ಅಂದ್ರೆ ಏನು?
ಸುಂಡಿ. ಇವಳ ತರ ಐ ಮೀನ್ ಸುಂಡಿ ಮೀನ್ ಗೆಗ್ಗರ್ ಬಾಯ್.
ಬೆಗ್ ನಾನ್ ಬೆಗ್ಗರ?
ಎಸ್, ಡೌಟಾ?
ಹಲೋ, ನಾನ್ ಬೆಗ್ಗರ್ ಅಲ್ಲ ಕಣೆ.
ಮತ್ತೆ ಹೆಂಗಿದೆ ನೋಡು, ಗೆಗ್ಗರ್ ತರ. ನೋಡಿ ಫ್ರೆಂಡ್ಸ್, ಇವಳು ಗೆಗ್ಗರ್ ಅಲ್ಲ ಅಂತೆ, ಆದ್ರೂ ನೋಡಕ್ಕೆ ಸೇಮ್ ಸೇಮ್ ಟು ಸೇಮ್ ಭಿಕ್ಷೆ ಗಿಡೋರ್ ತರ ಕಾಣಿಸ್ತಾಳೆ.
ಅಮ್ಮ ತಾಯಿ,
ಅಮ್ಮ ತಾಯಿ, ನೋಡಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ. ಹೆಂಗೆ ಹೇಳ್ತಾಳೆ ಭಿಕ್ಷೆಗೆದವರು.
ಓಡಿಸ್ಕೊಂತೀಯ ಕಣೆ.
ಹೇಯ್, ಯಾಕಲ್ಲಿ ಹೆಂಗಿದೆ ನಿನಗೆ? ಫ್ರೆಂಡ್ಸ್, ನೀವೇ ಹೇಳಿ, ಕಮೆಂಟ್ ಮಾಡಿ, ಇವಳು ಭಿಕ್ಷುಕದವ್ರ ತರ ಕಾಣಿಸ್ತಾಳ ಇಲ್ಲ? ನೋಡಿ, ನಾನು ನೋಡಿ ಎಷ್ಟು ಚೆನ್ನಾಗಿದ್ದೀನಿ, ಕ್ಯೂಟ್.
ಓಕೆ ಬಿಡು, ನಾನ್ ಭಿಕ್ಷೆಗ್ದೋಳೆ.
ಎಸ್, ಕೊನೆಗೂ ಹಾಕೊಂಡ್ಬಿಟ್ಟಿಲ್ಲ.
ಅಮ್ಮ ತಾಯಿ, ನಿನ್ನ ಹತ್ರ ಮಾತಾಡಕ್ಕಾಗಲ್ಲಮ್ಮ.
ಮತ್ತೆ ಯಾಕೆ ಮಾತಾಡ್ತಾ ಇದೀಯಾ?
ಓಕೆ ಆಯ್ತು, ಇವತ್ತಿನ ಕ್ಲಾಸ್ ಏನು ಅಂತ ಬಿಟ್ಟು ಹೇಳು.
ಓಕೆ ಫ್ರೆಂಡ್ಸ್, ಇವತ್ತಿನ class how to do makeup. ಬನ್ನಿ ಫ್ರೆಂಡ್ಸ್, ಇವತ್ತು ಯಾವ ತರ ಮೇಕಪ್ ಮಾಡ್ಕೊಳ್ಳೋಣ ಅಂತ ಹೇಳೋಣ. ಓಕೆ, ಮೊದಲು ನಿಮ್ಮ ಮುಖನ ಕ್ಲೀನಾಗಿ ತೊಳ್ಕೋಬೇಕು.
ಯಾವ್ದ್ರಲ್ಲಿಂದ ತೊಳ್ಕೊಬೇಕು ಅಂತ ಬಿಟ್ಟು ಅದನ್ನ ಮೆನ್ಷನ್ ಮಾಡ್ಬೇಕು.
ಫ್ರೆಂಡ್ಸ್, ನೀವು ಮೊದಲು ನಿಮ್ಮ ಮುಖನ ಎಳ್ನೀರಿಂದ ತೊಳ್ಕೊಳ್ಳಿ, ಚೆನ್ನಾಗಿರುತ್ತೆ.
ಎಳ್ನೀ ಎಳ್ನೀರು ತುಂಬಾ ಕಾಸ್ಟ್ಲಿ ಕಣೆ.
ಎಸ್, I am costly, ಅದಕ್ಕೆ ಹೇಳಿರೋದು.
ಆಯ್ತು, ಮೊದಲು ಕ್ಲೀನ್ ಆಗಿ ಫ್ರೆಂಡ್ಸ್ ನೋಡಿ, ಅವಂತಿಕ ಹೇಳ್ತಾ ಇದ್ದಾಳೆ, ಫಸ್ಟು ನಮ್ಮ ಫೇಸ್ನ ಕ್ಲೀನ್ ಆಗಿ ಆ ಯಾವ್ದ್ರಲ್ಲಿಂದ ತೊಳ್ಕೊಬೇಕು?
ಎಷ್ಟೊತ್ತು ನೀನು ನೋಡ್ತಾ ಇದೀಯ?
ಏನಿಲ್ಲ, ಸಾರಿ ಮೇಡಮ್, ಸಾರಿ.
ಏ ಹಾಕೊಂದೆಲ್ಲ ಕೊನೆಗೂ. ಫ್ರೆಂಡ್ಸ್, ಮೊದಲು ಮುಖನ ಕ್ಲೀನಾಗಿ ಹಾಲಿಂದ ತೊಳ್ಕೊಳ್ಳಿ. ಅದ್ ಆದ್ಮೇಲೆ ಏನ್ ಮಾಡಬೇಕು ಅಂತ ಮುಂದೆ ಹೇಳ್ಕೊಡ್ತೀನಿ.
ಏನ್ ಮಾಡ್ಬೇಕು?
ಎಲ್ಲ ಮಾಡಬೇಕು. ಹಿಂಗ್ಯಾಕೆ ಸುಮ್ಮನೆ ಕುತ್ಕೊಳ್ಳಲ್ಲ, ಏನಿಲ್ಲ, ತಲೆ ಹೊಟ್ಟೆ.
ಓಕೆ ಆಯ್ತು, ಹೇಳು.
ಆಮೇಲೆ ತೊಳ್ಕೊಂಡಾದ್ಮೇಲೆ ನಿಮ್ಮ ಫೇಸಿಗೆ ಸನ್ಸ್ಕ್ರೀನ್.
ಏನು?
ಸನ್ಸ್ಕ್ರೀನ್.
ಓ, ಸನ್ಸ್ಕ್ರೀನ್.
ಎಸ್, ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋಬೇಕು. ಯಾವ ಥರ ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ಸನ್ಸ್ಕ್ರೀನ್ ಇಲ್ಲಿ
ಸನ್ಸ್ಕ್ರೀನ್ ನನ್ಗೆ ಗೊತ್ತಿಲ್ಲಮ್ಮ ಎಲ್ಲಿದೆ ಅಂತ. ನನ್ನ ಹತ್ರ ಸನ್ಸ್ಕ್ರೀನ್ ಇಲ್ಲ, ನಾನು ಯಾವ್ದು ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ, ಅದಕ್ಕೆ ಈ ತರ ಇದೆಯಾ ನೋಡಿ ಫ್ರೆಂಡ್ಸ್, ನಾನು ಯೂಸ್ ಮಾಡ್ತೀನಿ, ಎಷ್ಟು ಕ್ಯೂಟ್ ಆಗಿದ್ದೀನಿ. ಓ ಮೈ ಗಾಡ್, ನಾಚಿಕೆ.
ಇದಕ್ಕೆಲ್ಲ ಏನಿಲ್ಲ ಕಣೆ ನೀನು.
ಏ ಏನಿಲ್ಲ ನೋಡಿ ಫ್ರೆಂಡ್ಸ್, ಮೊದಲು ಸನ್ಸ್ಕ್ರೀನ್ ಯೂಸ್ ಮಾಡ್ಕೊಳ್ಳಿ, ಆಮೇಲೆ ಫೌಂಡೇಶನ್ ಹಚ್ಕೊಳ್ಳಿ, ಆಮೇಲೆ ಟಕ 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 ಟಕ. ಅಯ್ಯೋ, ಹಿಂಗೆ ಒಂದ್ ಹತ್ತು ನಿಮಿಷ ಮಾಡಿ ಮೇಕಪ್ ರೆಡಿ. ಹೆಂಗಿದೆ?
ಅಯ್ಯೋ, ಹೋಗಿ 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 ನಾನು ನಿನ್ನ ಹತ್ರ ಬಂದೆ ಅಲ್ಲ ಕಣೆ.
ಯಾಕೆ ಅಳ್ತಿದೀಯ?
ಅಳ್ತಾ ಇಲ್ಲ, ಕೂತ್ಕೊಂಡಿದ್ದೀನಿ.
ಏನೇನು ಕೂತ್ಕೊಂಡಿದ್ಯಾ? ಎಲ್ಲಿ?
ಇಲ್ಲೇ ಕೂತ್ಕೊಂಡಿದ್ದೀನಮ್ಮ.
ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡವಳೆ ನನ್ನ ಹತ್ರ. ಫ್ರೆಂಡ್ಸ್, ಇವಳಿಗೆ ನನ್ನ ಕ್ಲಾಸ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ಕೊಂತ ಇದ್ದಾಳೆ.
ನಾನ್ ನಿನ್ ಕ್ಲಾಸ್ ಕೇಳಿಸ್ಕೊಂತ ಇಲ್ಲಮ್ಮ.
ಕತೆ ನೋಡ್ತಾ ಇದೀಯ?
ಎಸ್, ನಾನು ನಿಮ್ಮ ಕ್ಲಾಸ್ನ ಕೇಳಿಸ್ಕೊಂತ ಇದ್ದೀನಿ my dear honour.
S, ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡ್ಲು. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ವಿಶೇಷತೆ ಏನು ಗೊತ್ತಾ?
ಅವತ್ತಿಲಿಂದ ಇವ ಅವಾಗಿಂದ ಹೇಳ್ತಾ ಇದೀಯ, ಅವತ್ತಿನ ಕ್ಲಾಸ್ ಏನ್ ಗೊತ್ತಾ, ಏನ್ ಗೊತ್ತಾ, ಏನ್ ಗೊತ್ತಾ, ಏನ್ ಗೊತ್ತಾ, ಏನ್ ಗೊತ್ತಾ, ಏನ್ ಗೊತ್ತಾ ಅಂತ ಹೇಳ್ತಾನೆ ಇಲ್ಲ.
ಹಾ, Sorry friends, sorry.
Okay, like daily ನೀನ್ ಏನೇನ್ ಮಾಡ್ತೀಯ?
ಫ್ರೆಂಡ್ಸ್ ನೋಡಿ, ಇಷ್ಟೊತ್ತನ ಮಾಡಿದ್ದು ಜಸ್ಟ್ ತರ್ಲೆ. ಇವತ್ತಿನಿಂದ ನಾನು ನಿಮ್ಗೆ ನಿಮ್ಮ ಮಕ್ಕಳಿಗೆ ಒಂದು ಸೀರಿಯಸ್ ಆಗಿರೋಕೊಂದು ಕ್ಲಾಸ್ ಹೇಳ್ಕೊಡ್ತೀನಿ. ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೋಬೇಕು. Okay, done, ready?
Okay ಮಾ, ಆಯ್ತು, ಎಲ್ರೂ ಕರೆಕ್ಟಾಗಿ ಕೇಳಿಸ್ಕೊಂತಾರೆ.
ಎಸ್ ಎಸ್, ಕರೆಕ್ಟಾಗಿ ಕೇಳಿಸ್ಕೊಳ್ಳಬೇಕು. ಯಾಕಂದ್ರೆ ನಾನು ಮಾತಾಡ್ತಾ ಇರೋದು it's me Avantika. ಹೆಂಗಿದೆ?
ಅವಂತಿಕಾ, ನೀನ್ ಯಾಕೋ ಜಾಸ್ತಿ ಮಾತಾಡಲ್ಲ?
ಯಾಕಂದ್ರೆ ನೀನ್ ಜಾಸ್ತಿ ಕಷ್ಟ ಬೀಳಲ್ಲ ನೋಡು. ಮಾತಾಡುವಾಗ ಎಷ್ಟೊಂದೆಲ್ಲ ಅಲ್ಲಾಡ್ತೀಯ. ಈ ತರ ಮಾತಾಡು ಕರೆಕ್ಟಾಗಿ. ಡೈಲಿ ಒಂದ್ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡು.
ಡೈಲಿ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡ.
ಎಸ್, ಒಂದ್ ಹತ್ತು ನಿಮಿಷನ ಕರೆಕ್ಟಾಗಿ ಮಾತಾಡೋಕ್ಕಾಗಲ್ಲ. ದಿನಾಕು ನನ್ನ ಹತ್ರನೇ ದಿಮಾಕ್ ತೋರಿಸ್ತಾಳೆ.
ನಾನೇನು ದಿಮಾಕ್ ತೋರ್ಸಿಲ್ಲ ಕಣೆ.
ಏ, ಗೊತ್ತಾಗ್ತಾ ಇದೆ, ಸುಮ್ಮನೆ ಕುತ್ಕೊಳ್ಳಲ್ಲಿ. ಫ್ರೆಂಡ್ಸ್ ನೋಡಿ, ಯಾವತ್ತು ನೋಡಿದ್ರು ನನ್ನ ಹಿಂದೆ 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 ಬಿದ್ದು ಸಾಯ್ತಾಳೆ.
ಆಯ್ತಮ್ಮ, ಏನೋ ಒಂದು ಕ್ಲಾಸ್ ಹೇಳ್ತೀನಿ ಅಂತ ಹೇಳಿದ್ದೆ ತಾನೇ, ಅದನ್ನ ಹೇಳು.
ಫ್ರೆಂಡ್ಸ್, ಇದೇ ಇವತ್ತಿನ ನನ್ನ ಕ್ಲಾಸ್. ನೋಡಿ, ನಿಮ್ಗೆ ಯಾರು ಬೇಕಾದ್ರೂ ಅಂಟಾಕೊಳ್ಳಿ. ಏಳು ಇಂಥಳ್ಳ ಮಾತ್ರ ಅಂಟಾಕೋಬೇಡಿ. ಯಾವತ್ತಿದ್ರು ನನ್ನ ಹಿಂದೆ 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 ತಿರುಗ್ತಾಳೆ ಫ್ರೆಂಡ್ಸ್.
ನಾನು ಯಾವಾಗ್ಲೇ ನೀನ್ ಹಿಂದೆ ತಿರ್ಗಾಡ್ತಾ ಇದ್ದೀನಿ.
ಮತ್ತೆ ಇಲ್ಲಿ ನೋಡು, ನನ್ನ ಜೊತೆನೆ ಕೂತ್ಕೊಂಡಿದ್ದೆ.
ನಾನಿಲ್ಲ ಅಂತ ಇಲ್ಲ ಅಂದ್ರೆ ಏನ್ ಮಾಡ್ತೀಯ ನೀನು?
ಏ, ನೀನಿಲ್ಲ ಅಂದ್ರೆ ಚೆನ್ನಾಗಿರಕ್ಕಂತ ಹುಡುಗನ ನೋಡಿ I love you ಅಂತೀನಿ.
I love you ಅಂತೀಯ?
ಏ, ಎಲ್ಲ ಅಂತೀನಿ.
ಓಕೆ, ನಾವಿಬ್ರೇ ಹೋಗ್ಬಿಟ್ಟು ಫೀಲ್ಡ್ ವರ್ಕ್ ಮಾಡೋಣ.
ಎಸ್ ಎಸ್, ಮಾಡೋಣ. ಯಾವಾಗ?
ನಾಳೆಯಿಂದ ಮಾಡೋಣ.
ನಾಳೆ. ಫ್ರೆಂಡ್ಸ್ ನೋಡಿ, ಇವಳಿಗೆ ಸ್ವಲ್ಪ ಟೈಮ್ ಕೊಡಿ ಫ್ರೆಂಡ್ಸ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾಳೆ ನಾಡಿದ್ದು ನಾ ಇಬ್ರು ಫೀಲ್ಡ್ ವರ್ಕ್ ಮಾಡ್ತೀವಿ, ಗೊತ್ತಾಯ್ತಾ?
ಒಂಬತ್ತು ನಿಮಿಷ ಆಯ್ತು, ಒಂಬತ್ತು ನಿಮಿಷ.
ಒಂಬತ್ತು ನಿಮಿಷ ಆಯ್ತಾ? ಹತ್ತು ಗಂಟೆ ಆಗ್ಬಿಡ್ಲಿಕ್ಕೆ ಹತ್ತು ಗಂಟೆ, ಹತ್ತು ಗಂಟೆ ಆಯ್ತು, ಹತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆಗಲಿ.
ಫ್ರೆಂಡ್ಸ್ ನೋಡಿ, ಗಂಟೆಗೂ ನಿಮಿಷಕ್ಕೂ ಯಾವುದಕ್ಕೂ ಸಂಬಂಧನೇ ಇಲ್ಲ. ಯಾವ್ದು ಗೊತ್ತಾಗಲ್ಲ ಇವಳಿಗೆ. ದಡ್ಡಿ ದಡ್ಡಿ.
ನಾನ್ ದಡ್ಡಿನ?
ಎಸ್, ದಡ್ಡಿ, ಶತ ದಡ್ಡಿ. ಫ್ರೆಂಡ್ಸ್ ನೋಡಿ, ನಾನು ಎಷ್ಟು ಚೆನ್ನಾಗಿ ಹೇಳ್ತೀನಿ. ನಿಮಿಷ ಯಾವುದು, ಗಂಟೆ ಯಾವುದು, ಸೆಕೆಂಡ್ ಯಾವುದು, ಏಳು ಏನು ಹೇಳೋದೇ ಇಲ್ಲ, ಏನು ಹೇಳಕ್ ಬರೋದೇ ಇಲ್ಲ. ಅಂದೇನ್ ನಿಮಿಷ ಮಾತಾಡ್ತಾಳೋ ಇಲ್ಲ ಗೊತ್ತಿಲ್ಲ, ಸುಸ್ತಾಗ್ಬಿಡ್ತಾಳೆ ಫ್ರೆಂಡ್ಸ್. ನೋಡಿ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಸ್ಟಾಪ್ ಮಾಡ್ಲಾ?